ಎಲ್ರಿಗೂ ನಮಸ್ಕಾರ. ಸ್ಯಾಟಿಸ್ಫ್ಯಾಕ್ಷನ್ನ ಮತ್ತೊಂದು ಎಪಿಸೋಡ್ಗೆ ನಿಮಗೆಲ್ರಿಗೂ ಸ್ವಾಗತ. Welcome. ಇವತ್ತಿನ ಟಾಪಿಕ್ಕು ಆರೋಗ್ಯ. ಆರೋಗ್ಯವೇ ಭಾಗ್ಯ. ಇತ್ತೀಚಿನ ದಿನಗಳಲ್ಲಿ ಜನರಿಗೆಲ್ಲ ತಮ್ಮ ತಮ್ಮ ಆರೋಗ್ಯದ ಬಗ್ಗೆ ಬಹಳಷ್ಟು ಕಾಳಜಿ ಇದೆ ಅಂತ ಅಂದ್ಕೋಬೋದು. ಜನರೆಲ್ಲ ಆರ್ಗ್ಯಾನಿಕ್ ಫುಡ್ ಐಟಮ್ಗಳನ್ನು ಖರೀದಿ ಮಾಡ್ತಾರೆ. ಈಗಂತೂ ಈ ಹೈಪರ್ ಇನ್ಫ್ಲೇಷನ್ ಕಾಲದಲ್ಲಿ ಆರ್ಗ್ಯಾನಿಕ್ ಫುಡ್ ಐಟಮ್ ಅಂದರೆ ಇನ್ನೂ ಕಾಸ್ಟ್ಲಿ. ಅದರ ಬಗ್ಗೆ ಇನ್ನೊಂದು ದಿವಸ ಮಾತಾಡೋಣ ಬಿಡಿ. ಜನರಿಗೆಲ್ಲ ತಾವು ಏನು ತಿಂತೀವಿ, ತಾವು ಏನು ತಿನ್ನಬಾರ್ದು ಅನ್ನೋದ್ರ ಬಗ್ಗೆ ಹೆಚ್ಚು ಹೆಚ್ಚು ತಿಳುವಳಿಕೆ ಇದ್ದಂತೆ ತೋರುತ್ತೆ. ನಾವು ಹೆಚ್ಚಿನ ಮಟ್ಟಿಗೆ ಆರೋಗ್ಯ ಅಂದರೆ ದೈಹಿಕವಾಗಿ ಆರೋಗ್ಯ ಅಂತ ಅಂದ್ಕೋತೀವಿ. ಆದರೆ ಸಾಮಾಜಿಕವಾಗಿ, ಮಾನಸಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಎಲ್ಲ ರೀತಿಯಿಂದಲೂ ಆರೋಗ್ಯವಾಗಿರೋದು ಬಹಳ ಮುಖ್ಯವಾಗತ್ತೆ. A sound mind in a sound body ಅನ್ನೋದು ಎಷ್ಟು ಸತ್ಯವೋ ಅಷ್ಟೇ ಸತ್ಯ a sound body with a sound mind. ಯಾಕೆ ಹೀಗೆ ಹೇಳ್ತಾ ಇದ್ದೀನಿ ಅಂದರೆ, ಈ ಸೋಷಿಯಲ್ ಮೀಡಿಯಾ ಪರಾಕಾಷ್ಠೆಯ ಕಾಲದಲ್ಲಿ ನಮ್ಮ ನಮ್ಮ ಮಾನಸಿಕ ಸ್ವಾಸ್ಥ್ಯ ಹಾಳಾಗೋದಕ್ಕೆ ಒಂದೆರಡು ಕಾರಣಗಳಲ್ಲ, ಹಲವಾರು ಕಾರಣಗಳು ತಂತಾನೇ ಹುಟ್ಕೊಂಡು ಬರ್ತವೆ. ಕೆಲವೊಮ್ಮೆ ಈ ಮಿಸ್ಇನ್ಫಾರ್ಮೇಷನ್ ಕಾಲದಲ್ಲಿ ಯಾವುದು ಸತ್ಯ ಯಾವುದು ಮಿಥ್ಯ ಅನ್ನೋದನ್ನು ಹೇಳೋದೇ ಕಷ್ಟ. ಹೀಗಿದ್ದಕ್ಕೆ ನನ್ನಂಥವರು ಕೆಲವರು ಹೆಚ್ಚಿನ ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳನ್ನು ಕನ್ಸ್ಯೂಮ್ ಮಾಡದೇ ಇರೋದು ಅನಿಸುತ್ತೆ. ಮೊನ್ನೆ ನನ್ನ ಸ್ನೇಹಿತರೊಬ್ಬರು ಹೇಳ್ತಾ ಇದ್ದರು, ಒಮ್ಮೆ ನಲವತ್ತು ದಾಟಿದ ಮೇಲೆ ಗಂಡಸರಿಗೆ ತಮ್ಮ ತಲೆಯ ಮೇಲಿನ ಕೂದಲಿನ ಚಿಂತೆ, ಹೆಂಗಸರಿಗೆ ಅವರವರ ಬೊಜ್ಜಿನ ಚಿಂತೆ ಅಂತ. ನಮ್ಮ ಆಫೀಸ್ನಲ್ಲೂ ಕೆಲವರಿದ್ದಾರೆ. ಅವರು ಅಫಿಷಿಯಲ್ ಆಗಿ ಐವತ್ತು ದಾಟಿದರೂ ಕೂಡ ಫಾರ್ ಎವರ್ ಟ್ವೆಂಟಿ ಒನ್ ಅನ್ನೋ ಥರ ಡ್ರೆಸ್ ಮಾಡ್ತಾರೆ. ತಮ್ಮ ಆ್ಯಟಿಟ್ಯೂಡ್ಗಳಲ್ಲಿ ತಾವು ಯಂಗ್ ಅಂತ ತೋರಿಸ್ಕೊಳ್ತಾರೆ. ಇಂಥವರೇ ಎಲ್ಲದನ್ನೂ ಓವರಾಗಿ ಮಾಡೋದು. ಈಗ ನಲವತ್ತು ಐವತ್ತಕ್ಕೆ ಬಂದ ಜನ ಎಲ್ಲ ಒಂದು ಕಾಲದಲ್ಲಿ ತಮ್ಮ ತಮ್ಮ ಇಪ್ಪತ್ತು ಮೂವತ್ತು ವರ್ಷಗಳನ್ನು ಎಂಜಾಯ್ ಮಾಡಿರ್ತಾರಲ್ವ, ಯಾವುದೇ ಕಂಪ್ಲೇಂಟೂ ಇರೋದಿಲ್ಲ ಆಗ. ಹಾಗಿದ್ದಾಗ ಜನರು ತಮ್ಮ ನಲವತ್ತು ಐವತ್ತು ಅರವತ್ತರ ವರ್ಷಗಳನ್ನು ಅಷ್ಟೇ ಸಹಜವಾಗಿ ಯಾಕೆ ಎಂಜಾಯ್ ಮಾಡೋಲ್ಲ? ಎಲ್ಲರೂ ತಾವು ಯಂಗಾಗಿ ಕಾಣಿಸ್ಲೇಬೇಕು ಅಂತ ಏನಾದ್ರು ರೂಲ್ಸ್ ಇರುತ್ತಾ? ನಾವು ಹೇಗೆ ಕಾಣ್ತೀವಿ ವಯಸ್ಸಾದ ಮೇಲೆ ಅನ್ನೋದಕ್ಕೆ ನಮ್ಮ ತಂದೆ ತಾಯಿಗಳೇ ನಿದರ್ಶನಕ್ಕಿರಲ್ವೇ? ಯಾವುದೇ ಒಂದು ಸಮಾಜದಲ್ಲಿ ವಯಸ್ಸಾದವರನ್ನ ನಿರ್ಲಕ್ಷ್ಯ ಮಾಡಬೇಕು ಅಂತ ಏನೂ ರೂಲ್ಸ್ ಇರಲ್ಲ. ಅದು ಬಿಟ್ಟು ನಮ್ಮ ಕಾರ್ಪೊರೇಟ್ ವರ್ಲ್ಡ್ನಲ್ಲಿ ವಯಸ್ಸಾದವ್ರನ್ನ ಹೀಗೆ ಟ್ರೀಟ್ ಮಾಡಬೇಕು ಅಂತ ಏನೂ ಕಾನೂನು ಇರೋದಿಲ್ಲ ಅಲ್ವಾ? ಈಗ ಅಥವಾ ನಮಗೆಲ್ಲ ವಯಸ್ಸಾಗ್ತಾ ಆಗ್ತಾ ನಮ್ಮ ಜೊತೆ ಹೊಸ ಕೆಲಸಕ್ಕೆ ಸೇರ್ಕೋತಾರಲ್ಲ ಮಿಲನಿಯಲ್ಸು ಮತ್ತು ಜನ್ರೇಷನ್ ಝಿ ಕಿಡ್ಸ್ ಏನಿದ್ದಾರೆ, ಅವ್ರ ಜೊತೆಗೆ ಏನಾದರೂ ಕೆಲಸ ಮಾಡೋದಕ್ಕೆ ಅಂಜಿಕೆ ಅಳುಕಾದರೆ ಏನಾದರೂ ಆಗತ್ತಾ? ಈ Aging ಅನ್ನೋದು ಸಹಜವಾಗಿ ನಡೆಯೋ ಪ್ರಕ್ರಿಯೆ. ಅದನ್ನು ನೀವು ವಿರೋಧಿಸಿ ಅಥವಾ ಬಿಡಿ, ಅದಂತೂ ನಿಲ್ಲೋದಿಲ್ಲ ಅಲ್ವೇ?
ನೀವು ನಾಲ್ಕು ಅಥವಾ ಐದು ವರ್ಷದ ಮಗು ಅಲ್ಲ ಅಂತ ಅಂದರೆ ನಂತರ ಬರೋ ಎಲ್ಲ ವರ್ಷಗಳಲ್ಲೂ ನೀವು ವಯಸ್ಸಾದವರೇ. ಯಾಕಂದರೆ ಕೇವಲ ನಾಲ್ಕು ಅಥವಾ ಐದು ವರ್ಷದ ಮಕ್ಕಳು ಮಾತ್ರ ಹೆಂಗೆ ಬೀಳ್ತಾರೋ ಹಾಗೆ ಎದ್ದು ಕೂತ್ಕೊತಾರೆ. ಅವರಿಗೆ ಈ ಮೇಲ್ಗಡೆ ಸ್ಟೇರ್ಸಿಂದ ಉರುಳು ಬಿದ್ದರೂ ಏನೂ ಆಗೋದಿಲ್ಲ ಅನ್ನೋ ವಯಸ್ಸದು. ಅದೇ ನಾವೇನಾದರೂ ಈಗ ಮೆಟ್ಲು ಇಳಿಯುವಾಗ ಸ್ವಲ್ಪ ಜಾರಿದ್ರೂ ಕೂಡ ಅದು ಉಳುಕಾಗಿ ಅಳುಕಾಗಿ ಸುಧಾರಿಸ್ಕೊಳ್ಳೋಕ್ಕೆ ವಾರಗಳೇ ಬೇಕಾಗಬಹುದು. ನನ್ನ ವಿಚಾರ ಇಷ್ಟೇ, ಬದುಕಿರುವ ಎಲ್ರಿಗೂ ವಯಸ್ಸಾಗೋದು ಸಹಜ. ಹಾಗಿದ್ದಾಗ ನಾವು ನಮ್ಮ ವಯಸ್ಸನ್ನು ಮುಚ್ಚಿಡ್ತಾ ಇದ್ದೀವಿ ಅನ್ನೋ ಪ್ರಯತ್ನನೇ ತಪ್ಪು. ನಾವು ಕನ್ನಡಿಯಲ್ಲಿ ನೋಡ್ಕೊಳ್ಳೋ ನಮ್ಮನ್ನೇ ನಾವು ಇಷ್ಟಪಡಲ್ಲ ಅಂದಮೇಲೆ ನಮ್ಮ ಮೇಲಿನ ಯಾರ ಇಷ್ಟ ಕಷ್ಟ ತಗೊಂಡು ನಾವೇನು ತಾನೇ ಮಾಡೋದು? ನಾವು ಹೇಗಿದ್ದೇವೋ ಹಾಗೇ ಇರ್ತೀವಿ. ಈಗ ಒಬ್ಬೊಬ್ಬರು ದಪ್ಪಾಗಿ, ಕುಳ್ಳಾಗಿ, ಏನು ಎತ್ತರವಾಗಿ, ಸಣ್ಣಾಗಿ ಇರ್ತಾರೆ ಅಂತಂದರೆ ಅದಕ್ಕೆ ಹಲವಾರು ಕಾರಣಗಳಿರುತ್ತೆ. ನಾವು ಬುದ್ಧಿವಂತರು, ನಮಗೆಲ್ಲ ನಮ್ಮ ಕಂಟ್ರೋಲ್ನಲ್ಲೇ ಇರುತ್ತೆ ಅಂತ ಅಂದ್ಕೋತೀವಲ್ಲ, ಅದರಷ್ಟು ದೊಡ್ಡ ಮೂರ್ಖತನ ಮತ್ತೊಂದಿಲ್ಲ. ಎಲ್ಲದಕ್ಕಿಂತ ಮುಖ್ಯ ಅಂದರೆ ನಮ್ಮ ಮಾನಸಿಕ ಸ್ವಾಸ್ಥ್ಯ, which is around how do we look and how do we feel today. ಇಷ್ಟು ಕ್ಲಾರಿಟಿ ನಮ್ಮ ಮೇಲೆ ನಮಗೆ ಬಂತು ಅಂತಂದರೆ ಅರ್ಧ ಆರೋಗ್ಯ ಬಂದಂತೇನೆ. ಇನ್ನು ಉಳಿದ ಅರ್ಧ ನಮ್ಮ ಇತರ ಆಯಾಮಗಳ ಮೇಲೆ ನಿಂತಿರುತ್ತೆ. ಆರೋಗ್ಯ ಮುಖ್ಯ, ಅದನ್ನು ನೋಡಿಕೊಂಡು ಕಾಪಾಡಿಕೊಂಡು ಉಳಿಸ್ಕೊಂಡು ಹೋಗೋ ಜವಾಬ್ದಾರಿ ನಮ್ಮೆಲ್ಲರದ್ದು ಕೂಡ. ಹೀಗಂತ ಅನಿಸಿದ್ದು ಈ ಹೊತ್ತಿನ ತತ್ವ. ನಿಮಗೇನನ್ಸುತ್ತೆ?